ಅಂಗಡಿಲಿ ಹೋಗಿ ಸಿಕ್ಸ್ ಎಮ್ ಎಮ್ ಕೇಳಿದ್ರೆ ಇದೇ ಥರ ಇರುತ್ತೆ.
ಸಿಕ್ಸ್ ಎಮ್ ಎಮ್ ಹಾಗೆ ಏನಂತ ಕೇಳಬೇಕು ಅಂದರೆ inner four M M outer six M M ಅಂತಲೇ ಕೇಳಬೇಕು.
ಕೇಳಬೇಕು. ಹ್ಞೂ
ಸೊ ನೋಡಿ ಇದು ಹೇಗೆ ಕಟ್ ಮಾಡ್ತೀನಿ ಅಂತ ತುಂಬ ಈಸಿ. ಇದು ಆ್ಯಕ್ಚುಲಿ ನನಗೂ ಒಂದು ತಿಂಗಳ ಮೇಲೆ ತಗೋತು ಕಟ್ ಮಾಡೋಕ್ಕೆ.
ಓಕೆ.
ಈಗ ನಾನು ಇದನ್ನು ನೀಟಾಗಿ ಸೊ ಒಂದೇ ಸಲ ನೀರು ಕೊಡ್ದಂಗೆ ನೋಡಿ ಇಲ್ಲಿ ಕಟ್ ಆಗೋಯ್ತು.
ನೀರು ಕುಡ್ದಂಗೆ ಕಟ್ ಮಾಡ್ತೀರಾ?
ಎಸ್ ನೋಡಿ ಇಲ್ಲಿ ಆಗೋಯ್ತು. ಈಗ ಇದು ಎಷ್ಟೇ ಇಷ್ಟೇ ಒಂದು
ನೀರು ಕುಡ್ದಂಗೆ ಕಟ್ ಮಾಡ್ಬಿಟ್ಟು ಅಲ್ಲಿಂದ ನೀರು ಹೊರ ಬರಬೇಕು, ಹಂಗೆ ಮಾಡ್ತೀರಾ?
ಜೊತೆ ಕೆಲಸ ಮಾಡಿಲ್ಲ, ಅವ್ರ ವಿಡಿಯೋ ನೋಡಿ ಏಕಲವ್ಯನ ಥರ ನೀವು ಕಲ್ತಿದ್ದು
ಮಾಡಿಲ್ಲ ನೀವು ವಿಡಿಯೋ ನೋಡಿ. ಹೌದು, ಏಕಲವ್ಯನ ಥರ ನಾ ಕಲ್ತಿರೋದು.
ದ್ರೋಣಾಚಾರ್ಯರವರು.
ಹೌದು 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 ಹೌದು, ಖಂಡಿತ ಖಂಡಿತ.
ಜ್ಞಾನ ಅನ್ನೋದು ಒಬ್ರ ಹತ್ರ ಇರಬಾರ್ದು, ಪಸರಿಸಿದ್ರೇ ಅದು ಜ್ಞಾನ.
ಈಗ ಯಾರೋ ಒಬ್ಬರು ಟ್ರ್ಯಾಕ್ಟ್ರ್ ಕಂಡುಹಿಡಿತಾರೆ, ಅದು ನೋಡ್ಕೊಂಡು ಇನ್ನೊಬ್ಬ ಇನ್ನೊಂದು ಟ್ರ್ಯಾಕ್ಟ್ರ್ ಕಂಡಿತಾನೆ, ಅದು ಸಬ್ ಸಪ್ರೇಟ್ ನೇಮ್ಗಳು ಹೋಗ್ತಾ ಇರ್ತವೆ.
ಹಾಂ ಹಾಂ ಹೌದು.
ಸರ್ ಈಗ ನಾನು ಮಾಡಿದ್ದು ಆಯಿತು.
ಹಾಂ, ಈಗ ವೆಂಕಟೇಶ್ ಅವ್ರದ್ದು ಮೂಲ ನಿಮ್ಮ ಗುರುಗಳು ಮಾಡಿದ್ನ ತೋರಿಸಿ ಡೆಮೋ.
ಈಗ ನೆಕ್ಸ್ಟು ನಮ್ಮ ನಮ್ಮ ಗುರುಗಳು ಮಾಡಿದ್ದಾರಲ್ಲ, ಹಾಂ ಗುರುಗಳು ಮಾಡಿದ್ದನ್ನು ಆನ್ ಮಾಡ್ತಾಯಿದ್ದೀನಿ.
ಯಾಕಂದರೆ ನಿಮ್ಮ ನೀವು ಮಾಡಿರೋದು ಬೇರೆ ಥರ ಬಂತ, ತಪ್ಪಿದ್ರೆ ನಿಮ್ಮ ವೆಂಕಟೇಶ್ ಸರ್ ಮಾಡಿರೋದು ಬೇರೆ ಥರ ಇದೆಯಾ, ಇಲ್ಲ ಎರಡು ಒಂದೇ ಥರ ಇದೆಯಾ ಅಂತ ಗೊತ್ತಾಗಲಿ.
ಹಾಂ ಅದೇ ಅದೇ ಖಂಡಿತ ಗೊತ್ತಲ್ವಾ,
ಇಲ್ಲ, ಇಲ್ಲಿ ತನಕ ಬರ್ತಾ ಇದೆ.
ಬರ್ತಾ ಇದೆಯಲ್ಲ,
ಹಾಂ, ಆದರೆ ಇದು ಅದಕ್ಕಿಂತ ಸಣ್ಣದಾಗಿ ಬೀಳ್ತಿದೆ, ಸಣ್ಣದಾಗಿ ಬೀಳ್ತಿದೆ.
ಸಣ್ಣದಾಗಿ ಬೀಳ್ತೈತಲ್ಲ.
ನೂರು ಪೈಪ್ಗಳು ನೂರು ಹೆಡ್ ತಯಾರು ಮಾಡಿದ್ರು ಅದರಲ್ಲಿ ಒಂದೊಂದು ಒಂದೊಂದು ಸೈಜ್ ಇರುತ್ತೆ, ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ,
ಹಾಂ ಹ್ಞೂ ಒಂದು ಅರ್ಧ ಎಮ್ ಎಮ್ ಹಿಂದೆ ಮುಂದೆ ಬರುತ್ತೆ.
ಹಿಂದೆ ಮುಂದೆ ಬರುತ್ತೆ. ಸರ್ ನಮಸ್ತೆ.
ನಮಸ್ಕಾರ,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಅಮರೇಶ್ ಗೌಡ ಅಂತ. ನಾನೊಬ್ಬ ಮಾಜಿ ನಿವೃತ್ತ ಯೋಧ ಮತ್ತು ನಾನು ಸ್ಟೇಟ್ ಪ್ರೋಟೋಕಾಲ್ನಲ್ಲಿ ರಾಜ್ಯ ಸರ್ಕಾರದಲ್ಲೂ ಕೆಲಸ ಮಾಡಿ ಈಗ ರಿಟೈರ್ಡ್ ಆಗಿದ್ದೀನಿ. ಮೂರು ವರ್ಷ ಆಗಿದೆ. ಆರ್ಗ್ಯಾನಿಕ್ ಫಾರಮ್ಮು ಸಾಮಾನ್ಯವಾಗಿ ನಾಲ್ಕು ವರ್ಷದಿಂದಲೂ ನಾನು ಮಾಡ್ತಾಯಿದ್ದೀನಿ. ಸೊ ಆರ್ಗ್ಯಾನಿಕ್ ಫಾರ್ಮಿಂಗು ತುಂಬ ಒಲವಿತ್ತು, ಸೊ ಅದರಲ್ಲೇ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೆ.
ಹಾಂ,
ಆಮೇಲೆ ನನಗೆ ಯೂಟ್ಯೂಬ್ನಲ್ಲಿ ಚೋಳೂರು ವೆಂಕಟೇಶ್ ಅವ್ರ ಪರಿಚಯ ಆಯಿತು. ಸೊ ಅವ್ರದ್ದು ಯೂಟ್ಯೂಬಲ್ಲಿ ನೋಡಿದೆ, ಅವ್ರು ಎ ಸಿ ರೈನ್ ಜೆಟ್ ಅಂತ ಮಾಡಿದ್ದಾರೆ.
ಹೌದು.
ಅವ್ರದ್ದು ಎರಡು ಮೂರು ವೀಡಿಯೋ ನೋಡಿದೆ. ಮತ್ತು ಇನ್ನೊಬ್ಬರು ತುಮಕೂರವ್ರು ಯಾರೋ ಒಬ್ಬರು ವೀಡಿಯೋ ಮಾಡಿದರು. ಅದರಲ್ಲಿ ಅವರು ಯಾವ ರೀತಿ ಕಟ್ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಡೀಟೇಲಾಗಿ ಕೊಟ್ಟಿದ್ದರು.
ಹಾಂ,
ಹದಿನೆಂಟರಿಂದ ಇಪ್ಪತ್ತು ಸಲ ಅದನ್ನು ನೋಡಿದೆ ಆ ಯೂಟ್ಯೂಬಲ್ಲಿ ರೆಕಾರ್ಡ್ ಮಾಡಿಕೊಂಡು.
ಓಕೆ.
ಅದು ನೋಡಿ ನಾನೇನು ಮಾಡಿದೆ, ಇದು ನಾನು ಯಾಕೆ ಕಲಿಬಾರ್ದು ಅಂತ ಅಂದ್ಬಿಟ್ಟು.
ಅಂದರೆ ನೀವು ಸ್ಫೂರ್ತಿ ತೊಗೊಂಡಿರೋದು ಇಲ್ಲಿ ಇಬ್ಬರು, ಎರಡು ವ್ಯಕ್ತಿಗಳು, ಒಂದು ಚೇಳೂರು ವೆಂಕಟೇಶು, ಇನ್ನೊಂದು ಬೇರೆ ಯಾರು ಕಟ್ ಮಾಡ್ತಿದ್ದಿದ್ದು ವಿಡಿಯೋದು ನೋಡಿ ಅವ್ರದ್ದೇನಾ?
ಹಾಂ, ಅಲ್ಲ ಅವ್ರದ್ದೇನೆ ಅವ್ರದ್ದೇನೆ ಅವ್ರದ್ದೇ ವೀಡಿಯೋ ಅದು, ಚೇಳೂರು ವೆಂಕಟೇಶ್ ಅವ್ರದ್ದೇ ಅವ್ರದ್ದೇ ವಿಡಿಯೋ ನೋಡಿ ಅದರಲ್ಲಿ ಸ್ಫೂರ್ತಿ ಪಡೆದು ನಾನು ಯಾಕೆ ಮಾಡಬಾರ್ದು ಅಂತ.
ಚೇಳೂರು ವೆಂಕಟೇಶ್ ಅವ್ರದ್ದೇನೆ ವಿಡಿಯೋ ಕಟ್ ಮಾಡ್ತಿದ್ದಿದ್ದು. ಅಂದರೆ ಇದನ್ನು ಮಾಡ್ತಾ ಇರೋದು ಚೇಳೂರು ವೆಂಕಟೇಶ್ ಅವರು ಒಬ್ಬರೇನಾ ಇಲ್ಲ ಬೇರೆಯವರು ಮಾಡ್ತಾ ಇದ್ದಾರಾ?
ಬೇರೆಯವರು ಮಾಡ್ತಾಯಿದ್ದಾರೆ, ಸುಮಾರು ಜನ ಮಾಡ್ತಾಯಿದ್ದಾರೆ.
ಮಾಡ್ತಾ ಇದ್ದಾರಾ? ಹ್ಞೂ ಹ್ಞೂ
ಇವತ್ತು ಹೆಚ್ಚು ಕಮ್ಮಿ ನಮ್ಮ ಸ್ಟೇಟಲ್ಲೇ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಮಾಡ್ತಾಯಿದ್ದಾರೆ ಮಾಡ್ತಾಯಿದ್ದಾರೆ ಮಾಡ್ತಾರೆ.
ಇದನ್ನು ಮಾಡ್ತಾ ಇದ್ದಾರೆ.
ಆದರೆ ಅವರವ್ರದ್ದೇ ಆದಂಥ ಒಂದು ಮಡಿಕೊಂಡವ್ರೆ.
ಹಾಂ,
ಆದರೆ ನನಗೇನು ಅನ್ನಿಸ್ತು ಅಂದರೆ, ಇದು ಮೂಲ ಕಾರ ಕಾರಣಕರ್ತರು ಚೇಳೂರು ವೆಂಕಟೇಶ್ ಅವರು, ಅವರನ್ನೇ ಮೂಲ.
ಅವರೇನಾ? ಹಾಂ ಹಾಂ
ಹಾಗಾಗಿ ಅವ್ರ ಹೆಸರನ್ನೇ ಉಳಿಸ್ಕೊಂಡು ಹೋಗೋದು ನನಗೆ ಸೂಕ್ತ ಅನ್ನಿಸ್ತು.
ಹಾಂ
ನಾನು ಏನೇ ಮಾಡಿದ್ರೂ ಬ್ರ್ಯಾಕೆಟಲ್ಲಿ ಸಿ ಟಿ ವಿ ಅಂತ ಹಾಕ್ತೀನಿ, ಸಿ ಟಿ ವೆಂಕಟೇಶ್ ಅಂತ, C T V, ಹಾಂ ಸಿ ಟಿ ವೆಂಕಟೇಶ್ ಅಂತ ಅವ್ರ ಹೆಸರು.
ಹ್ಞೂ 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 C T Venkatesh ಅವರಾ?
ಹಾಂ ಹಾಂ ಸಿ ಟಿ ವೆಂಕಟೇಶ್ ಅಂತ ಚೋಳೂರು.
ಸಿ ಟಿ ವೆಂಕಟೇಶಾ? ಹಾಂ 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 ಹಾಂ
ಸೊ ಹಾಗಾಗಿ ನಾವು ಏನೇ ಆದ್ರೂ ನಾನು ಅವ್ರಿಗೆ ಚಿರಋಣಿ. ಯಾಕಂದರೆ ಮೂಲ ಕಾರಣಕರ್ತರು ಅವರು.
ಓಕೆ.
ಗುರುಗಳನ್ನ ಮರೆಯೋಂಗಿಲ್ಲ. ನಾನು ಯೂಟ್ಯೂಬಲ್ಲಿ ನಾನು ಗುರುಗಳವರು.
ಈಗ ಈಗ ಗುರುಗಳವರು, ಮಾನಸ ಗುರುಗಳು, ಏನು ಜೊತೆ ಕೆಲಸ ಮಾಡಿಲ್ಲ, ಅವ್ರ ವಿಡಿಯೋ ನೋಡಿ ಏಕಲವ್ಯನ ಥರ ನೀವು ಕಲ್ತಿದ್ದು
ಹೌದು ಹೌದು, ಮಾಡಿಲ್ಲ ನೀವು ವಿಡಿಯೋ ನೋಡಿ. ಹೌದು, ಏಕಲವ್ಯನ ಥರ ನಾ ಕಲ್ತಿರೋದು.
ದ್ರೋಣಾಚಾರ್ಯರವರು,
ಎಸ್ ಎಸ್ ಹೌದು ಹೌದು.
ಹೌದಾ? ಓಕೆ. ಅವರು ಗೊತ್ತಾ ನೀವು ಹಿಂಗೆ ಮಾಡ್ತಿರೋದು?
ಹಾಂ, ಅವ್ರ ಹತ್ರ ಹೋಗಿದ್ದೆ, ಅವ್ರ ಹತ್ರ ಹೇಳಿದೆ, ಸರ್ ಹಿಂಗೆ ಮಾಡ್ತಾಯಿದ್ದೀರಿ, ನನಗೂ ತುಂಬ ಕಲಿಬೇಕು ಅಂತ ಆಸೆ, ಹಾಗಾಗಿ ನೀವು ನನಗೆ ದಯವಿಟ್ಟು ಸ್ವಲ್ಪ ಮಾರ್ಗದರ್ಶನ ಮಾಡಿ ಅಂತ ಅಂದೆ. ಅವ್ರು ಅವಾಗ ಆಯಿತು ಮಾಡಪ್ಪ ಅಂತ ಅಂದ್ಬಿಟ್ಟು ನನಗೆ ಸ್ಫೂರ್ತಿ ತುಂಬಿ, ನೋಡಿ ಹಿಂಗೆ ಮಾಡಬೇಕು, ಇದನ್ನು ಈ ರೀತಿಯೇ ಕಟ್ ಮಾಡಬೇಕು ಅಂತ ತೋರಿಸಿದ್ರು. ಅವರ ನೆನಪಿನ ಕಾಣಿಕೆಯಾಗಿ ನನಗೆ ಅವರೇ ಕೈಯಾರ ಮಾಡಿದ್ದ ಸೆಟ್ಟನ್ನು ನನಗೆ ಕೊಟ್ಟಿದ್ದಾರೆ.
ಹಾಂ, ಯಾವಾಗ ಇದು ಕೊಟ್ಟಿದ್ದು?
ಇದು ಕೊಟ್ಟು ಆಗಲೇ ಸುಮಾರು ದಿನ ಆಯಿತು.
ಹಾಂ,
ಹಾಗಾಗಿ ಇದನ್ನು ನಾನು ನನ್ನ ಜೀವ ಇರೋ ಗಂಟನೂ ಇದನ್ನು ಭಾಳ ಜೋಪಾನ ಮಡಿಕೋತೀನಿ ನಾನು.
ಇದು ಅವ್ರು ಕಟ್ ಮಾಡಿರೋದು.
ಅವ್ರು ಕಟ್ ಮಾಡಿದ್ರು, ನಮ್ಮ ಚೋಳೂರು ವೆಂಕಟೇಶ್ ಅವ್ರು ಕಟ್ ಮಾಡಿಕೊಟ್ಟಿರುವಂಥದ್ದು ಇದು.
ಹಾಂ ಹಾಂ ಹಾಂ
ಸೊ ಹಾಗಾಗಿ ನಮಗೆ ಅವರೇ ಸ್ಫೂರ್ತಿ ಇರೋದ್ರಿಂದ ಸದಾ ಅವ್ರ ಹೆಸರು.
ಹ್ಞೂ
ನಾನು ಆ್ಯಕ್ಚುಲಿ ಅವ್ರ ಹತ್ರ ಸ್ಟೂಡೆಂಟಾಗಿ ಕಲಿಬೇಕಾಗಿತ್ತು, ಸ್ಟೂಡೆಂಟಾಗಿ ಹೋಗೋಕ್ಕಾಗಲಿಲ್ಲ, ಮನೇಲೇ ಕಲ್ತ್ಕೊಂಡು ಆದ್ರೂ ನೋಡಿ ನಮಗೆ ಗುರುಭಕ್ತಿ ಅನ್ನೋದು ನಮ್ಮ ಹಿರೀಕರು ಕಲಿಸ್ಕೊಟ್ಟಿದ್ದಾರೆ.
ಹಾಂ, ಆಗಲಿಲ್ಲ, ಮನೇಲೇ ಕಲ್ತ್ಬಿಟ್ರಿ. ಹಾಂ, ಒಟ್ನಲ್ಲಿ ಕಲ್ತಾದ್ಮೇಲೆ ಆದರೂ ಹೋದ್ರಲ್ಲ.
ಯಾರು ನಮಗೆ ಹಾಂ ಕಲ್ತಾದ್ಮೇಲಾದರೂ ಹೋಗಿ ಅವ್ರ ಅನುಮತಿ ತಗೊಂಡೆ, ನಾ ಮಾಡ್ತೀನಿ, ಮುಂದುವರ್ಸ್ಕೊಂಡು ಹೋಗ್ತೀನಿ ಸರ್, ನಿಮ್ಮ ಹೆಸರು ಉಳಿಸ್ತೀನಿ ನಾನು.
ಹಾಂ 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 ಅದಕ್ಕೆ ಅವ್ರೇನಂದರು?
ಅದಕ್ಕಾಯಿತು ಮಾಡ್ಕೊಂಡೋಗಿ ಸಂತೋಷ.
ಅವರೇನೋ ಏ ಯಾಕ್ರಿ ಮಾಡ್ತೀರಾ ನಂದು ಅದು ಅಂತ ಅನ್ಲಿಲ್ಲ.
ಪಾಪ ಏನು ಅನ್ನಲಿಲ್ಲ, ತುಂಬ ದೊಡ್ಡ ವ್ಯಕ್ತಿ. ಇಲ್ಲ ಇಲ್ಲ ಇಲ್ಲ, ತುಂಬ ದೊಡ್ಡ ವ್ಯಕ್ತಿ, ನೀವು ಕಲೀರಿ ಅಂತಲೇ ಹೇಳಿದ್ರು.
ಹ್ಞೂ ಈ ವಿಡಿಯೋ ಉದ್ದೇಶನೂ ಕೂಡ ಬೇರೆಯವ್ರು ಕಲೀಲಿ ಅಂತಾನೆ.
ಈ ವಿಡಿಯೋ ಉದ್ದೇಶನೂ ಹಾಂ ಬೇರೆಯವರು ಕಲ್ತ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಪಾಪ.
ಏನು ಹೇಳಿ, ವೆಂಕಟೇಶ್ ಅವ್ರನ್ನ ನೋಡಿ ಹೆಂಗೆ ಅಮರೇಶ್ ಅವ್ರು ಕಲ್ತರು, ಅಮರೇಶ್ ಅವ್ರ ವಿಡಿಯೋ ನೋಡಿ ಒಂದಷ್ಟು ಜನ ಕಲ್ತ್ಕೊಳ್ಳಿ, ಅದರ ಉದ್ದೇಶನೇ ಈ ವಿಡಿಯೋ.
ಹೌದು ಹೌದು, ಕಲ್ತ್ಕೊಳ್ಳಿ. ಹೌದು ಹೌದು, ಅದ್ರ ಉದ್ದೇಶನೇ ಈ ವಿಡಿಯೋ.
ಒಬ್ಬರಿಂದ ಒಬ್ರು ಪಸರಿಸ್ಬೇಕು.
ಹೌದು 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 ಹೌದು, ಖಂಡಿತ ಖಂಡಿತ.
ಜ್ಞಾನ ಅನ್ನೋದು ಒಬ್ರ ಹತ್ರ ಇರಬಾರ್ದು, ಪಸರಿಸಿದ್ರೇ ಅದು ಜ್ಞಾನ.
ಈಗ ಯಾರೋ ಒಬ್ಬರು ಟ್ರ್ಯಾಕ್ಟ್ರ್ ಕಂಡುಹಿಡಿತಾರೆ, ಅದು ನೋಡ್ಕೊಂಡು ಇನ್ನೊಬ್ಬ ಇನ್ನೊಂದು ಟ್ರ್ಯಾಕ್ಟ್ರ್ ಕಂಡಿತಾನೆ, ಅದು ಸಬ್ ಸಪ್ರೇಟ್ ನೇಮ್ಗಳು ಹೋಗ್ತಾ ಇರ್ತವೆ.
ಹಾಂ ಹಾಂ ಹೌದು ಹೌದು.
ಸೊ ಹಾಗಾಗಿದೆ. ಬಟ್ ಇದರಲ್ಲಿ ಏನು ಅಂದರೆ, ಇಸ್ರೇಲ್ ಟೆಕ್ನಾಲಜಿಲಿ ನಮ್ಮ ಚೇಳೂರು ವೆಂಕಟೇಶಣ್ಣವ್ರು ಮಾಡಿರೋದ್ರಿಂದ ನಾವು ಅದು ಅನುಸರಿಸ್ಕೊಂಡು ಹೋಗೋದ್ರಿಂದ ಅವ್ರ ಹೆಸ್ರನ್ನ ಸದಾ ನಾವು ನೆನೆಸ್ಕೊಂಡ್ರೆ ಅದು ನಮ್ಗೆ ಸೂಕ್ತ, ನಮ್ಗೆ ಏಳಿಗೆ.
ಹಾಂ, ಹೌದು ಹೌದು.
ಅವ್ರನ್ನ ಮರೆತು ನಾವು ಮಾಡಿದಾಗ ಅದು ನಮಗೆ ಶ್ರೇಯಸ್ಸಲ್ಲ.
ಬೇಕು ಅಂತ ನೀವು ಏನಕ್ಕೆ ಅಂದ್ಕೊಂಡ್ರಿ, ಇದನ್ನು ನಾನು ಕಲಿಬೇಕು ಅಂತ?
ಯಾಕಂದರೆ ಈಗ ನಮ್ಮ ಸರೌಂಡಿಂಗ್ಸ್ ರೈತರಲ್ಲಿ ಸಿಕ್ಕ ನಮ್ಮ ಮಂಡ್ಯ ಜಿಲ್ಲೆಯಲ್ಲಂತೂ ನೀರನ್ನು ತುಂಬ ಪೋಲ್ ಮಾಡ್ತಾಯಿದ್ದಾರೆ, ತುಂಬ ವೇಸ್ಟ್ ಮಾಡ್ತಾರೆ.
ಹಾಂ, ನೀರನ್ನು ತುಂಬ ವೇಸ್ಟ್ ಮಾಡ್ತಾ ಇದ್ದಾರೆ. ಹೌದು, ಅದಂತೂ ಸತ್ಯ.
ತುಂಬ ವೇಸ್ಟ್ ಮಾಡೋದ್ರಿಂದ ನನಗೆ ಅನ್ನಿಸ್ತು, ಯಾಕೆ ಇವರ ಟೆಕ್ನಾಲಜಿ ನಾವು ಯೂಸ್ ಮಾಡ್ಕೋಬಾರ್ದು.
ಹ್ಞೂ ಹಾಂ
ಹಾಗಾಗಿ ನಾನು ಹಾಗಾಗಿ ಯಾಕೆ ಇದನ್ನು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಅಡಾಪ್ಟ್ ಮಾಡಿಕೊಂಡೆ. ಹಾಗಾಗಿ ಸದಾ ನಾವು ಚಿರಋಣಿ.
ನಮಗೆ ಕಟ್ ಮಾಡೋದು ಪ್ಲಸ್ ಈ ರೀತಿ ಒಂದು ಫ್ರೇಮ್, ಈ ಒಂದು ಸೆಟ್ ಇದನ್ನು ತಗೋಗಿ ಹಿಂಗೆ ಹಾಕೊಂಡ್ರೆ ನೀರು ಬರ್ಬೇಕು ನಮಗೆ.
ಆ ಒಂದು ಫ್ರೇಮು ಆಯಿತು, ಬರಬೇಕು. ಎಸ್,
ಅದು ಚೇಳೂರು ವೆಂಕಟೇಶ್ ಅವರ ಥರನೇ.
ಥರನೇ
ಹಾಂ ಹಾಂ ಪಕ್ಕ ಹಂಗೆ ಬರುತ್ತಾ?
ಹಾಗೆ ಬರುತ್ತೆ.
ಮಾಡಿ ಸರ್, ಒಂದು ನಮಗೊಂದು ಹೇಳ್ಕೊಡಿ, ನಮಗೂ ಹೇಳ್ಕೊಡಿ, ನಮ್ಮ ವೀಕ್ಷಕರಿಗೂ ಹೇಳ್ಕೊಡಿ.
ಹೇಳಿ ಸರಿ ಸರ್.
ಕಟ್ ಮಾಡ್ತಾ ಕಟ್ ಮಾಡ್ತಾ ಅದು ಎಕ್ಸ್ಪ್ಲೇನ್ ಮಾಡಿ.
ನೋಡಿ, ಇದೆ ತುಂಬ ಈಜಿ, ತುಂಬ ಸುಲಭ ಇದು ಕಟ್ ಮಾಡಬೇಕು ಅಂದರೆ.
ಪೈಪ್ ಇದು ಇದಿದೆಯಲ್ಲ, ಎಷ್ಟು ಎಮ್ ಎಮ್ ಎಷ್ಟು ಎಮ್ ಎಮ್
ಇದು ಎರಡು ಇಂಚ್ ಪೈಪು. ಇದರಲ್ಲಿ ಇದು inner four M M, outer six M M.
Inner four M M ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ. ಅದು
Inner four M M, ಹಾಂ ರಂಧ್ರ ಇದು ಫೋರ್ ಎಮ್ ಎಮ್ಮು.
ಒಳಗಡೆ ರಂಧ್ರ ಇದೆಯಲ್ಲ, ಅದು ಫೋರ್ ಎಮ್ ಎಮ್. ಹಾಂ,
ಇದ್ರದ್ದು ಹೊರ ಕವಚ ಬಂದು two M M, total six M M pi ಇದು ಮೈಕ್ರೋ ಟ್ಯೂಬ್ ಇದು ಸಿಕ್ಸ್ ಎಮ್ ಎಮ್ಮು.
ಸಿಕ್ಸ್ ಎಮ್ ಎಮ್ ಒಟ್ಟಿನಲ್ಲಿ. ಅಂಗಡಿಲಿ ಹೋಗಿ ಸಿಕ್ಸ್ ಎಮ್ ಎಮ್ ಕೇಳಿದ್ರೆ ಇದೇ ಥರ ಇರುತ್ತೆ
ಹಾಂ ಸಿಕ್ಸ್ ಎಮ್ ಎಮ್ಮು. ಹಾಗೆ ಏನಂತ ಕೇಳಬೇಕು ಅಂದರೆ inner four M M, outer six M M ಅಂತಲೇ ಕೇಳಬೇಕು.
ಕೇಳಬೇಕು. ಓಕೆ.
ಹೌದು ಸೊ ಬೆಂಗಳೂರಿನಲ್ಲಿ ಲಭ್ಯ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ ಹೇಗೆ ಕಟ್ ಮಾಡ್ತೀನಿ ಅಂತ ತುಂಬ ಈಸಿ ಇದು. ಆ್ಯಕ್ಚುಲಿ ನನಗೂ ಒಂದು ತಿಂಗಳ ಮೇಲೆ ತಗೋತು ಕಟ್ ಮಾಡೋಕ್ಕೆ.
ಓಕೆ.
ಈಗ ನಾನು ಇದನ್ನು ನೀಟಾಗಿ ಸೊ ಒಂದೇ ಸಲ ನೀರು ಕೊಡ್ದಂಗೆ ನೋಡಿ ಇಲ್ಲಿ ಕಟ್ ಆಗೋಯ್ತು.
ನೀರು ಕುಡ್ದಂಗೆ ಕಟ್ ಮಾಡ್ತೀರಾ?
ಎಸ್, ನೋಡಿ ಇಲ್ಲಿ ಆಗೋಯ್ತು ಈಗಿತ್ತು.
ನೀರು ಕುಡ್ದಂಗೆ ಕಟ್ ಮಾಡಿಬಿಟ್ಟು ಅಲ್ಲಿಂದ ನೀರು ಹೊರ ಬರಬೇಕು, ಹಂಗೆ ಮಾಡ್ತೀರಾ?
ಇಷ್ಟೇ ಇಷ್ಟೇ. ಒಂದು ಗಂಟೆಗೆ ನೂರ ನಲ್ವತ್ತು ಪೀಸ್ನ ಕಟ್ ಮಾಡ್ತೀನಿ ನಾನು.
ಹಾಂ. ಅಲ್ಲ ಸರ್, ಅಳ್ತೆ ಬೇಡವಾ ಸರ್ ಇದು ಕಟ್ ಮಾಡೋಕ್ಕೆ?
ಏನಿಲ್ಲ, ಅದು ಕಲಿತಾ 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 ಒಂದೇ ಅಳತೆ ಬಂದ್ಬಿಡುತ್ತೆ ಸರ್ ಅದು. ಅದೇ ಏಕಾಗ್ರತೆ ಬೇಕು ಮನುಷ್ಯನಿಗೆ. ಆ ಏಕಾಗ್ರತೆ ಬಂತು ನೋಡಿ ಇಷ್ಟೇ.
ಅಲ್ಲ ಸರ್, ಅವರು ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದ್ದೆ, ಯಾವುದೋ ಒಂದು ಒಳಗಡೆ ಇಟ್ಕೊಂಡು ಸ್ಟೂಲಲ್ಲಿ ಇಟ್ಕೊಂಡು.
ಆ ಅದೇನೋ ಹಾಕಿ ಮಾಡಿ ಏನು ಬೇಕಿಲ್ಲ ಸರ್. ಗುರುಭಕ್ತಿ ಸರ್, ಗುರುಭಕ್ತಿ ಎಲ್ಲಿರುತ್ತೋ ಆ ಗುರು ಹಿಂದೆ ತಲೆ ಕಾಯ್ತಾ ಇರ್ತಾರೆ.
ಹಾಂ ಹಾಂ. ಅಲ್ಲ ಸರ್, ಅಳತೆ ಪ್ರಮಾಣ ನೀವೇನು ನೋಡ್ಕೊಳ್ಳೋದೇ ಇಲ್ಲ, ಹಂಗೆ ಕಟ್ ಮಾಡ್ತೀರಾ?
ಏನೂ ಇಲ್ಲ ನೋಡಿ ಸರ್, ಎಲ್ಲ ರೆಡಿ ಆಯಿತು.
ಇರಿ ಒಂದು ನಿಮಿಷ. ಈ ಇದಕ್ಕೊಂದು ಇಲ್ಲ, ಇದಕ್ಕೊಂದು ಕೆಳಗಡೆ ಹಾಕ್ಬಿಟ್ಟು, ಇಲ್ಲ ಅದಕ್ಕೆ ಮೇಲ್ಗಡೆ ಹಾಕ್ಬಿಟ್ಟು ಆ ಥರ ಅಳತೆ ಪ್ರಮಾಣ ಏನು ನೋಡಲ್ವ ನೀವು?
ಚೆಕ್ ಮಾಡಿ ಸರ್. ಏನೂ ನೋಡಲ್ಲ, ನನಗದು ಅಭ್ಯಾಸ ಆಗೋಗಿದೆ.
ಹೆಂಗೆ ಹೆಂಗೆ ಕಟ್ ಮಾಡ್ತೀರಾ? ಇಲ್ಲಿಂದ ಎಷ್ಟು ಕೆಳಗಡೆ ಕಟ್ ಮಾಡ್ತೀರಾ?
ಇಷ್ಟೇ,
ಎಲ್ಲದಕ್ಕೂ ಅಷ್ಟೇ ಬಂದಿರುತ್ತಾ?
ಎಲ್ಲದಕ್ಕೂ ಅಷ್ಟೇ ಬರುತ್ತೆ ಸರ್. ಏನೋ ಒಂದು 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 M M two M M ಹಿಂದೆ ಆಗ್ಬೋದು ಆಗ್ಬೋದೇನೋ.
ತೊಂದರೆ ಇಲ್ಲ, ಅದೆಲ್ಲರೂ ಆಗ್ಬೋದು. ಹಾಂ ಹಾಂ, ಮನುಷ್ಯ ಮಾಡೋದಲ್ವಾ?
ಬಟ್ ಏನಂತಂದರೆ ಇನ್ನು ಅಷ್ಟೇ ಮ್ಯಾನ್ಯುವಲ್ ಆಗೋಯ್ತು ನೋಡಿ. ಆಗಲೇ ಐದು ಆಗೋಯ್ತಲ್ಲ, ಈಗ ಆರನೇದು ಕಟ್ ಮಾಡ್ತಾಯಿದ್ದೀನಿ.
ಹ್ಞೂ. ಅಲ್ಲ ಸರ್, ಎಲ್ಲದಕ್ಕೂ ಇಷ್ಟೇ ರಂಧ್ರ ಇದೆಯಲ್ಲ?
ಎಷ್ಟು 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 ಇಷ್ಟೇ ಆಗೋಯ್ತು.
ಅಲ್ಲ ಅಲ್ಲ, ಈಗ ಈ ಸೆಟ್ಟಲ್ಲಿ ಆಗೋಯ್ತು.
ಎಸ್, ಹೌದು ಅಷ್ಟೇ.
ಈ ಸೆಟ್ಟಲ್ಲಿ ಇದೆಯಲ್ಲ, ಈ ಸೆಟ್ ಇಟ್ಕೊಳ್ಳಿ. ಇದು ಇದರಲ್ಲಿ ಎಷ್ಟಿದೆ?
ಹೌದು,
ಆರಿದೆ ಅಲ್ವಾ?
ಆರಿದೆ, ಒಂದೇ ಸೈಜ್ ಇದೆ, ಇದೆ ಇದೆ.
ಆರಕ್ಕೂ ಒಂದೇ ಸೈಜು ರಂಧ್ರನಾ?
ಹೌದು ಹೌದು, ಒಂದೇ ಸೈಜು.
ಅಲ್ಲ, ಒಂದೇ ಸೈಜ್ ರಂಧ್ರನಾ? ವ್ಯತ್ಯಾಸ ಇಲ್ವಾ ಅದರಲ್ಲಿ?
ಇಲ್ಲ, ಬರೋಲ್ಲ, ಕಟ್ಟಿಂಗಲ್ಲಿ ವ್ಯತ್ಯಾಸ ಬರೋಲ್ಲ.
ಚೇಳೂರು ವೆಂಕಟೇಶ್ ಅವ್ರು ಮಾಡಿರೋದು ಅದೇ ಸೈಜು, ಎಲ್ಲದಕ್ಕೂ ಒಂದೇ.
<laughs> ಮಾಡಿದ್ದಾರೆ, ಹೌದು ಮಾಡಿದ್ದಾರೆ.
ನಾವು ನಾವೇನೋ ಸ ಏನೋ ವ್ಯತ್ಯಾಸ ಇರುತ್ತೆ.
ಆಗಿದ್ದಾರೆ. ಅದು ನಾವೇನು ಮಾಡಿ ಅವೇನು ಮಾಡ್ತೀವಿ ಅಂದರೆ ನೋಡಿ, ಎಲ್ಲ ಕಟ್ಟಿಂಗ್ಸು ನೋಡಿ, ಈ ಕಟ್ಟಿಂಗ್ಸ್ ನೋಡಿ, ನೋಡಿ ಈ ಕಟ್ಟಿಂಗ್ಸ್ ನೋಡಿ, ಸೊ ಈ ಕಟ್ಟಿಂಗ್ ನೋಡಿ, ಸೊ ಈ ಕಟ್ಟಿಂಗ್ಸು ನಿಮ್ಗೆ ಇದು ಕಟ್ಟಿಂಗು, ಮತ್ತು ಇಲ್ಲಿಂದ ಈ ಕಡೆ ಸೈಡ್ ಕಟ್ಟಿಂಗ್ಸು ಕಾಮನ್.
ಹಾಂ ಹಾಂ ಓಕೆ ಹಾಂ ಓಕೆ ಹಾಂ
ಸೊ ಎಲ್ಲ ಕಟ್ಟಿಂಗು ಒಂದೇ ಥರ ಬರುತ್ತೆ.
ಹಾಂ
ಎರಡು ಜೆಟ್ ಆ ಕಡೆ ಹೋಗುತ್ತೆ, ಎರಡು ಜೆಟ್ ಈ ಕಡೆ ಬರುತ್ತೆ, ಎರಡು ಜೆಟ್ ಎದುರು ಬರು ಬರುತ್ತೆ, ಆಪೋಸಿಟಲ್ಲಿ ಇದಾಗತ್ತೆ.
ಇವೆರಡು ಆಪೋಸಿಟು. ಇದು ಮತ್ತು ಇದು ಈ ಕಡೆ, ಇದು ದೂರ ದೂರ
ಹೌದು, ಇದು ಈ ಕಡೆ. ಹೌದು ಹೌದು. ಈಗ ಇದನ್ನೇ ಅಸೆಂಬಲ್ ಮಾಡಬೇಕು.
ಮಾಡಿ.
ಹಾಂ, ಈಗ ಅಸೆಂಬಲ್ ಇಲ್ಲೇ ನಿಮ್ಮ ಎದುರಿಗೆ ಮಾಡ್ಕೊಡ್ತೀನಿ.
ಓಕೆ,
ಒಂಚೂರು ಪೈಪ್ ಎತ್ಕೊಬರ್ತೀನಿ.
ನಾನೇ ತಗೊಬರ್ತೀನಿ ಬಿಡಿ, ಎಲ್ಲ ಐತೆ.
ಹಾಂ, ಅಲ್ಲೇ ಹೊರಗಡೆ ಬಿಸಿಲಲ್ಲಿದೆ.
ಇದು ಬಿಸಿಲಲ್ಲಿ ಇಟ್ಟಿರೋದಕ್ಕೆ ಕಾರಣ ಏನು ಸರ್ ಇದು?
ಅದು ಒಂದು ಸ್ವಲ್ಪ ಹಾರ್ಡ್ ಇರುತ್ತಲ್ಲ, ಫಿಕ್ಸ್ ಮಾಡಬೇಕಾದ್ರೆ ನಮಗೆ ಈಸಿ ಆಗಲಿ ಅಂತ.
ಹ್ಞೂ ಓಕೆ, ಇದು sixteen M M lateral, plain plain lateral.
ಹಾಂ, ಹೌದು ಹೌದು. ಆಮೇಲೆ ಇದೊಂದು ಸ್ವಲ್ಪ ಬೆಂಡಿರುತ್ತಲ್ಲ, ಸೊ ಬಿಸಿಲಲ್ಲಿ ಹೀಟ್ ಆದ್ರಿಂದ ಸ್ಟ್ರೈಟ್ ಕೂತ್ಕೊಬಿಡುತ್ತೆ.
ಹಾಂ ಹಾಂ
ನೋಡಿ, ಇಲ್ಲೇ ಸ್ಟ್ರೈಟ್ ಮಾಡ್ತಾಯಿದ್ದೀನಿ ನೋಡಿ, ಇದು ಬೆಂಡಿದೆ.
ಹೌದು. ಹಾಂ,
ಸೊ ಈಗ ಏನು ಮಾಡ್ತೀನಿ ನಾನು, ಸ್ವಲ್ಪ ಇದು ಹೀಟ್ ಮಾಡಿದ್ಮೇಲೆ ಬಿಸಿ ಆಯ್ತಲ್ಲ, ಸೊ ಈಗಾಗುತ್ತೆ. ಈಗ ನೋಡಿ ಫಿಕ್ಸಿಂಗು ಒಂದಿದು ಒಂದು ಈ ಕಡೆ
sixteen M M lateral, plain lateral, ಅದೇ ಸ್ಟಡಿ ಇದೇ ಸ್ಟಡಿ, ಇದು ಒಂದೊಂದು ಅಡಿ ಬರುತ್ತಾ?
ಎರಡು ಅಡಿ, ಹ್ಞೂ ಒಂದೊಂದು ಅಡಿ ಕಟ್ ಮಾಡ್ಕೊಂಡಿರ್ತೀವಿ ನೋಡಿ.
ಹಾಂ ಹಾಂ
ಈಗ ಕ್ಲೀನಾಗಿ ಕೂತ್ಕೊಂಡ್ಬಿಡ್ತಿದ್ದು.
ಓಕೆ, ಒಂದು ಇದೊಂದು ಅಡಿ ಇದೊಂದು ಅಡಿ.
ಸೊ ಇದು ರೆಡಿ ಆಯಿತು. ಎಸ್, ಅದೊಂದು ಅಡಿ ಇದೊಂದು ಅಡಿ.
ಹಾಂ ಹಾಂ
ಸೊ ಏನು ಮಧ್ಯೆ ನಮ್ಮ ಕಟ್ಟಿಂಗಿಗೆ ನಮ್ಗೆ ಹೋಲ್ ಮಾಡೋಕ್ಕೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಈ ಲೈನ್ಸ್ ಏನಿದೆ ಇದನ್ನು ಒಂದು ಲೆವೆಲಲ್ಲಿ ತೊಗೊಂಡು ಬಂದ್ಬಿಡ್ತೀವಿ ನಾವು, ಆಯ್ತಾ?
ಈ ಒಂದು ಲೈನ್ ಏನಿದೆ, ಹೌದು ಹೌದು. ಹ್ಞೂ
ಈಗ ಎರಡು ಎಂಟು ಕ್ಯಾಪ್ ತೊಗೋತಾ ಇದ್ದೀನಿ.
ಹ್ಞೂ
ಸೊ ನಮ್ದು ಏನಂದರೆ ಕೈ ಓಡಿ ಓಡಿ ಅಭ್ಯಾಸ ಆಗಿದೆ. ಸೊ ಅದರಲ್ಲಿ ಏನಾಗಿದೆ ಅಂತಂದರೆ ಚಕ ಚಕ ಅಂತ ಇಲ್ಲಿ ಬೆಂಡ್ ಹಾಕ್ಕೊಂಡ್ಬಿಡ್ತೀವಿ.
ಕರೆಕ್ಟು, ಬೇಗ ಚಕ ಚಕ್ ಅಂತ ಓಡುತ್ತೆ. ಹಾಂ
ಇಲ್ಲೂ ಅಷ್ಟೇ ಎಂಟು ಕ್ಯಾಪ್ ಹಾಕೋತೀವಿ.
ಹ್ಞೂ ಹ್ಞೂ
ಇಷ್ಟೇ ಒಂದು ಕಣ್ಣಳತೆ ನಮಗೆ, ಯಾವುದೇ ಮೆಜರ್ಮೆಂಟ್ ಏನು ಬೇಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಇದು ರೆಡಿ ಆಗೋಯ್ತು.
ಓಕೆ.
ಓಕೆನಾ ಸರ್?
ಹ್ಞೂ
ಸೊ ಈಗ ನಾನು ಇದನ್ನು ರೆಡಿ ಮಾಡೋಕ್ಕೆ ಆರು ಜೆಟ್ ರೆಡಿ ಮಾಡಿದ್ದೀನಲ್ಲ, ಇದು ನಾನು ಕ್ಯಾಪ್ ಹಾಕೋಬೇಕು.
ಹ್ಞೂ
ನೋಡಿ, ಕ್ಯಾಪ್ ಇಲ್ಲಿ ರೆಡಿ ಇದೆ. ಸೊ ಕ್ಯಾಪ್ ಹಾಕೋತಾ ಇದ್ದೀನಿ, ಎಂಟು ಕ್ಯಾಪ್.
ಎಂಡ್ ಕ್ಯಾಪ್ ಅದು ನೀರು ಬರದೇ ಇರೋ ಥರ. ಎಷ್ಟು ಎಮ್ ಎಮ್ ಅದು ಆ ಕ್ಯಾಪ್ ಅದು?
ಯಾವ ಸರ್? ಓಕೆ, ಒಂದು ನಿಮಿಷ. Four M M end cap sir ಇದು, Four M.
Four M M end cap. ಅಲ್ಲ ಪರವಾಗಿಲ್ಲ, ಇದು ನೀವು ಅವ್ರಿಗಿಂತ ಸ್ವಲ್ಪ ಅಪ್ಗ್ರೇಡ್ ಆಗಿದ್ದೀರಲ್ಲ ಈ ವಿಚಾರದಲ್ಲಿ.
ಹಾಂ ಸರ್,
ಅವರು ಹಿಂಗೆ ಬಂಚ್ ಏನೋ ಪಂಚ್ ಮಾಡ್ತಿದ್ರು, ಸುಟ್ಬಿಟ್ಟು ಕಟಿಂಗ್ ಪ್ಲೇಯರ್ನ ಪಂಚ್ ಮಾಡ್ತಿದ್ರು, ನೀವು ಎಂಡ್ ಕ್ಯಾಪ್ ಹಾಕ್ತೀರಾ.
ಹಾಂ ಓಕೆ, ಹೌದು ಸರ್, ಎಂಟು ಕ್ಯಾಪ್ ಹಾಕೋತಾ ಇದ್ದೀನಿ ಸರ್.
ಸೊ ಈಗ ನೋಡಿ ಆರು ಜೆಟ್ಟು ರೆಡಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಓಕೆನಾ ಸರ್? ಜಸ್ಟ್ ನೋಡಿ, ಇದು ಫಿಕ್ಸಿಂಗ್ ತಗೋತಾ ಇದ್ದೀನಿ ಈಗ, ನೋಡ್ಕೊಳ್ಳಿ.
ಓಕೆ.
ನಾನು ಎರಡು ಎಕ್ವಿಪ್ಮೆಂಟ್ ಮಡಿಕೊಂಡಿದ್ದೀನಿ ಫಿಕ್ಸ್ಗೆ.
ಹಾಂ ಹಾಂ
ಒಂದು screw driver, star screw driver.
ಏನು ಎಕ್ಸ್ಟ್ರಾ ಸ್ಪೆಷಲ್ ಎಕ್ವಿಪ್ಮೆಂಟ್ ಅಂತೇನಿಲ್ಲ, ಎಲ್ಲರ ಮನೇಲೂ ಏನು ಸಿಗುತ್ತೋ ಅದೇ.
ಏನಿಲ್ಲ, ಏನೂ ಬೇಕಿಲ್ಲ, ಎಲ್ಲ ಎರಡು ಸಿಕ್ಕು. ಒಂದು ಏನೋ ಚುಚ್ಚಕ್ಕೆ ಬೇಕು ನೋಡಿ, ಇಷ್ಟೇ ಅಳತೆ ನೋಡಿ, ಇಲ್ಲಿ ಚುಚ್ಕೋತಾ ಇದ್ದೀನಿ.
ಹಾಂ,
ಒಂದು
ಸ್ಕ್ರೂ ಡ್ರೈವರ್ ತೊಗೊಂಡು ಚುಚ್ಕೊಬಿಡಿ.
ಇಷ್ಟೇ, ಈ ಪೋಕರಲ್ಲಿ ಇಲ್ಲಿ ಚುಚ್ಕೊಂಡೆ ಆಯಿತಾ.
ಒಂದು ಕಡೆ ಮೂರು.
ಇವೆರಡು ಕಣ್ಣಳತೆಯಲ್ಲಿ ನಮಗೆ ಅಭ್ಯಾಸ ಆಗ್ಬಿಟ್ಟೈತೆ ನೋಡಿ, ಇಷ್ಟೇ ಚುಚ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಸೊ ಇಲ್ಲೊಂದು,
ಓಕೆ, ಈ ಕಡೆ ಮೂರು, ಈ ಕಡೆ ಮೂರು.
ಈ ಕಡೆ ಮೂರು. ಓಕೆ, ಸೊ ಇದೊಂದು ಅಂದಾಜಲ್ಲಿ ಇಲ್ಲಿಗೆ ಮೂರು ಆಯ್ತಲ್ಲ ಸರ್.
ಹ್ಞೂ ಓಕೆ.
ಇದಾಯಿತು. ಈಗೇನು ಮಾಡ್ತೀವಿ, ಸ್ಟಾರ್ ಸ್ಕ್ರೂ ಡ್ರೈವರು, ಸ್ಟಾರ್ ಸ್ಕ್ರೂ ಡ್ರೈವರಲ್ಲಿ ನೋಡಿ ಹೋಲ್ ಮಾಡ್ಕೊತಾ ಇದ್ದೀನಿ.
ಹ್ಞೂ ಏನು ಸರ್ ಹೋಲ್ ಇಷ್ಟೊಂದು ಮಾಡ್ಕೋತೀರ? ಅಗಲ ಆಗ್ಬಿಟ್ರೆ ಅದು ಆಮೇಲೆ ಲೂಸ್ ಆಗ್ಬಿಟ್ರೆ?
ಏನೂ ಆಗಲ್ಲ, ಏನೂ ಲೂಸ್ ಆಗಲ್ಲ. ಇದಾಯ್ತಲ್ವರ?
ಹಾಂ,
ಸೊ ನೋಡಿ ಹೀಗೆ ಜೆಟ್ ಕೂತ್ಕೊಂತು,
ಅಲ್ಲಿಂದ ನೀರು ಲೀಕ್ ಆಗಿಬಿಟ್ರೆ ನೀವು ಜಾಸ್ತಿ ಲೂಸ್ ಮಾಡಿಬಿಟ್ಟು ಇಲ್ಲಿಂದ ನೀರು ಲೀಕ್ ಆಗಲ್ವಾ?
ಯಾವುದೇ ಕಾರಣಕ್ಕೂ ಲೀಕ್ ಆಗಲ್ಲ, ಆಗಲ್ಲ. ಈಗ ಅದು ಬಿಗಿ ಹಿಡಿದು ಬಿಡುತ್ತೆ, ನಾನು ಟೂ ಮಿನಿಟ್ಸಲ್ಲಿ ಬಿಗಿಯಾಗಿ ಕೂತ್ಕೊಬಿಡುತ್ತೆ, ಪ್ರಾಬ್ಲಮ್ ಏನೂ ಬರೋಲ್ಲ.
ಹ್ಞೂ ಹ್ಞೂ
ಹಿಂಗಾಯ್ತಲ್ಲ. ಸೊ ಈಗ ಒಂದು ಅಪೋಸಿಟ್ ಡೈರೆಕ್ಷನಲ್ಲಿ ಒಂದು ಜೆಟ್ ಕೂರಿಸ್ತೆ.
ಹ್ಞೂ ಹ್ಞೂ ಓಕೆ.
ಈಗ ಇದನ್ನೇ ಟ್ರಯಲ್ ತೋರಿಸ್ತೀನಿ ನಿಮಗೆ ಸ್ಪ್ರೇ ಮಾಡಿ.
ಹ್ಞೂ
ಹ್ಞೂ ಓಕೆ,
ಎಲ್ಲ ಕರೆಕ್ಟಾಗಿ ಬೇರೆ ಬೇರೆ ಡೈರೆಕ್ಷನಲ್ಲಿ ಹಾಕ್ತಾಯಿದ್ದೀರಾ.
ಹೌದು ಹೌದು, ಎಸ್.
ಇದು ಇದು ಆಪೋಸಿಟಾಗಿ ಏನಕ್ಕೆ ಬರಬೇಕು?
ಹಾಂ, ಯಾಕೆಂದರೆ ನೋಡಿ, ಒಂದು ಇದು ಒಂದು ಆ ಕಡೆ ಇದು ಅಂದರೆ ಕೆಳಗಡೆ ಬುಡಕ್ಕೆ ಎದುರು ಬದುರಿಗೆ ಸರೌಂಡಿಂಗ್ಸ್ ಇವೆರಡು ಜೆಟ್ ಕವರ್ ಮಾಡ್ತದೆ.
ಹಾಂ,
ಸೊ ನಾಲ್ಕು ಹಾಕ್ಬೋದು, ನಾಲ್ಕು ಜೆಟ್ಟೊಂದು ರೆಡಿ ಮಾಡ್ಬೋದು, ಎರಡರದ್ದು ರೆಡಿ ಮಾಡ್ಬೋದು, ಆರರದ್ದು ಮಾಡ್ಬೋದು, ನಾಲ್ಕರದ್ದು ಮಾಡ್ಬೋದು.
ಕೆಳಗಡೆ. ಹಾಂ ಹಾಂ, ನಾಲ್ಕು. ಓಕೆ, ಕಡಿಮೆ ರೇಡಿಯಸ್ ಬೇಕು ಅಂದರೆ ನಾಲ್ಕು, ಜಾಸ್ತಿ ರೇಡಿಯಸ್ ಬೇಕು ಅಂದರೆ ಆರು.
ಹೌದು, ಆರು ಎಂಟು ಗಂಟೆನೂ ಕೊಡ್ಬೋದು, ಎಂಟು ಜೆಟ್ವರೆಗೂ ಕೊಡ್ಬೋದು ಕೊಡ್ಬೋದು ಕೊಡ್ಬೋದು
ಎಂಟು ಎಂಟರ ತನಕ ಕೊಡ್ಬೋದಾ? ಎಷ್ಟಡಿ ಕವರ್ ಮಾಡುತ್ತೆ
ಸರ್. ನಿಮಗೆ ಟ್ವೆಂಟಿ ಟು ತರ್ಟಿ ಫೀಟು ನಿಮ್ಮ ಮೋಟರ್ ಪಂಪಿಂಗ್ ಕೆಪಾಸಿಟಿ ಪ್ರೆಷರ್ ಮೇಲೆ ಡಿಪೆಂಡ್ ಆಗುತ್ತೆ.
ಒಂದು ಸೈಡು?
ಹಾಂ, ಒಂದು ಸೈಡು ನೋಡಿ ಸರ್.
ಇಪ್ಪತ್ತೈದರಿಂದ ಮೂವತ್ತು.
ಎಸ್ ನೋಡಿ ಸರ್, ಇದು ಆಲ್ರೆಡಿ ಅಸೆಂಬಲ್ಡ್.
ಅಲ್ಲ, ಈ ಈ ಆರು ಇದೆಯಲ್ಲ, ಅದು ಇಪ್ಪತ್ತೈದರಿಂದ ಮೂವತ್ತು ಕವರ್ ಮಾಡುತ್ತೆ ಅಡಿ.
ಹಾಂ ಹಾಂ ಕವರ್ ಮಾಡುತ್ತೆ. ನಾವು ಅದಕ್ಕೆ ಏನು ಮಾಡಿದ್ದೀವಿ, ಆ ಕಡೆ ಹನ್ನೆರಡುವರೆ ಅಡಿ, ಈ ಕಡೆ ಹನ್ನೆರಡುವರೆ ಅಡಿ, ಆ ಕಡೆ ಎಂಟು ಅಡಿ, ಈ ಕಡೆ ಎಂಟು ಅಡಿ, ಮಧ್ಯೆ ಪಾಯಿಂಟ್ ಮಾಡ್ತೀವಿ ಸೆಂಟರು.
ಹ್ಞೂ ಹ್ಞೂ ಹ್ಞೂ
ಸೊ ಸೆಂಟರಲ್ಲಿ ನಾವು ಪಾಯಿಂಟ್ ಮಾಡಿಬಿಟ್ಟು ನಿಮಗೆ ನಾವು ಫಿಕ್ಸ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ನಿಮ್ಮ ಪ್ರೆಷರ್ ಬಂದರೆ ಇನ್ನೊಂದು ಐದು ಅಡಿ ಜಾಸ್ತಿ ಹೋಗ್ಬೋದು.
ಹ್ಞೂ ಹ್ಞೂ
ಮೋಟರ್ ಪ್ರೆಷರ್ ಈ ಟೆನ್ ಎಚ್ ಪಿ ಇರ್ತದೆ, ಪ್ರೆಷರ್ ಚೆನ್ನಾಗಿರುತ್ತೆ ಸ್ಪ್ರೆಡ್.
ಹ್ಞೂ
ಈಗ ಐದು ಎಚ್ ಪಿ ಇರುತ್ತೆ, ಅವ್ರದ್ದು total surroundings twenty five feet to ಡೈಮೆನ್ಷನಲ್ಲಿ ಕವರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಪ್ರೆಷರ್ ಜಾಸ್ತಿ ಇದ್ದರೆ ಹಾಗೆ. ಈಗ ಕೆಲವರು ಟೂ ಎಚ್ ಪಿ ಮೋಟ್ರ್ ಇರುತ್ತೆ, ಅವ್ರ ಪ್ರೆಷರ್ ಕಮ್ಮಿ ಇರುತ್ತೆ.
ಹ್ಞೂ ಹ್ಞೂ ಹೌದು.
ಅವ್ರಿಗೇನು ಮಾಡ್ತೀವಿ ಅಂದರೆ minimum twelve to twelve between ಮಾಡಿಕೊಂಡು ಅವ್ರಿಗೆ ಮಾಡಿಕೊಡ್ತೀವಿ.
ಹ್ಞೂ ಪ್ರೆಷರ್ ಕಡಿಮೆ ಇತ್ತು ಅಂತ ಅನ್ನೋರಿಗೆ, ನೀರು ಕಡಿಮೆ ಇತ್ತು ಅನ್ನೋರಿಗೆ ಇದು ಸ್ವಲ್ಪ
ಜಾಸ್ತಿ ಮಡಿಕೋಬೇಕಾಗತ್ತೆ. ಈಗ ಒಂದು ಎಕರೆಗೆ ಒಂದು ಎಕರೆಗೆ ಇಂಥದನ್ನು ಪ್ರೆಷರ್ ಚೆನ್ನಾಗಿದ್ದು ಎಂಟು ಎಚ್ ಪಿ ಮೋಟ್ರ್ ಇರೋರು ಹತ್ತು ಎಚ್ ಪಿ ಇರೋರ್ಗಾದರೆ ಎಪ್ಪತ್ತೈದರಿಂದ ಎಂಬತ್ತು ಸೆಟ್ ಬೇಕು.
ಅದೇ ಜಾಸ್ತಿ ಜೆಟ್ಗಳಾಗ್ಬಿಟ್ರೆ.
ಅದೇ ಏನಾರು ಟೂ ಎಚ್ ಪಿ ಕರೆಂಟ್ ಮಾಡಿಕೊಂಡ್ರೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊ ಹೋಗ್ತೀನಿ ಅಂತಂದರೆ ಒಂದು ಹತ್ತತ್ತು ಪಾಯಿಂಟಲ್ಲಿ ಮಾಡ್ಕೊಂಡು ಹೋದ್ರೂ ನಡೆಯುತ್ತೆ.
ಹ್ಞೂ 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 ಹೌದು, ವಾಲ್ಗಳು ಜಾಸ್ತಿ ಕೊಟ್ಕೋಬೇಕಾಗತ್ತೆ,
ಹಾಂ, ವಾಲ್ಗಳು ಜಾಸ್ತಿ ಮಾಡ್ಕೊಂಡು ಕನ್ ಇದು ನೀರು ಫ್ಲೋಯಿಂಗ್ ಕಂಟ್ರೋಲಿಂಗ್ ಮಾಡಿಕೊಂಡ್ರೆ ಸೊ ಮಾಡ್ಬೋದು.
ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ. ಓಕೆ.
ಇದಿದೆ.
ಹ್ಞೂ ಹ್ಞೂ
ಈಗ ನೀವು ಡಿಸ್ಪ್ಲೇ ನೋಡಬೇಕಾದ್ರೆ ಇಷ್ಟೇ.
ಹ್ಞೂ
ಎಷ್ಟು ನೀವು ನೋಡ್ದಂಗೆ ಎಷ್ಟು ಹತ್ತು ನಿಮಿಷ ಆಯಿತು ನೋಡಿ.
ಹೌದು
ವಿದಿನ್ ಒಂದು ಸೆವೆನ್ ಏಳು ನಿಮಿಷದಲ್ಲಿ ಒಂದು ಸೆಟ್ ರೆಡಿ ಆಗುತ್ತೆ ಸರ್, Seven minutes.
ಹೌದು ಹೌದು. ಅಲ್ಲ, ಏನು ಹಿಂಗೆ ರೆಡಿ ಮಾಡ್ಬಿಟ್ರಿ ಅಂತ, ಇದನ್ನ ಮಾಡೋಕ್ಕೆ ಆಗಲ್ಲ ಅಂತವ್ರೆ.
ಹಾಂ
ಈಗ ನಮ್ಮ ಲಾಸ್ಟ್ ಟೈಮು,
ಹಾಂ ಸರ್, ಒಂದು ಇದು ಕಟ್ಟಿಂಗ್ ಐತಲ್ಲ, ಕಟ್ಟಿಂಗ್ನಲ್ಲಿ ಎಲ್ಲ ಫೇಲ್ಯೂರ್ ಆಗಿಬಿಡ್ತಾರೆ.
ಹಾಂ, ಅದೇ ನಮ್ಮ ಲಾಸ್ಟ್ ಟೈಮು ಮರದೇಶಿ ಗೌಡ್ರ ತೋಟಕ್ಕೆ ಹೋಗಿದ್ದೆ.
ಹಾಂ
ಅವರು ಇಲ್ಲ ನಾನೇ ಎಲ್ಲ ಮಾಡ್ತೀನಿ, ಈ ಕೆಳಗಡೆ ಸೆಟ್ಟೆಲ್ಲ ನಾನೇ ಮಾಡ್ತೀನಿ, ಇದನ್ನ ಮಾತ್ರ ಕಟಿಂಗ್ ಮಾಡೋಕೆ ಆಯ್ತಲ್ಲ ನನ್ನ ಕೈಲಿ ಅಂತಂದರು.
ಹಾಂ ಹೌದು, ಹೌದು, ಖಂಡಿತ. ಅದು ನಾನಿದು ಸತತ ಮಾಡಿ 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 ಒಂದು ಹೆಚ್ಚು ಕಮ್ಮಿ ಒಂದು ಏಳ್ನೂರು ಎಂಟುನೂರು ಟ್ಯೂಬ್ನ ಹಾಳು ಮಾಡಿ ಆಮೇಲೆ ಕಲ್ತಿರೋದು ನಾನು.
ನೀವು ಹೆಂಗೆ ಕಲ್ತ್ಕೊಂಡ್ರಿ ಅಂತ. ಹಾಂ, ಕಲಿಯುವಾಗ ಹಾಳು ಮಾಡಬೇಕಾಗತ್ತೆ.
ಹೋಗುತ್ತೆ.
ಓಕೆ.
ಆಗ ಕಲಿತೆ. ಒಟ್ಟು ಇದೆ ಸುಮಾರು ಕಡೆ ಬಿಜಾಪುರಕ್ಕೆ ಕಳಿಸ್ಕೊಟ್ಟಿದ್ದೀನಿ, ಹಾವೇರಿಗೆ ಕಳಿಸಿದ್ದೀನಿ, ರಾಣಿಬೆನ್ನೂರಿಗೆ ಕಳಿಸ್ಕೊಟ್ಟಿದ್ದೀನಿ.
ಹ್ಞೂ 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 ಅವ್ರದ್ದೆಲ್ಲ ರಿಸಲ್ಟ್ ಹೆಂಗಿದೆ? ರಿಸಲ್ಟ್
ಅವ್ರಿಗೆಲ್ಲ ಚೆನ್ನಾಗಿ ಬಂದಿದೆ. ಅದಕ್ಕೆ ಅವ್ರಿಗೆ ಹೇಳಿದ್ದೀನಿ, ನೀವು ಯೂಟ್ಯೂಬಲ್ಲಿ ಇಲ್ಲಾಂದರೆ ವೀಡಿಯೋ ಮಾಡಿ ನನಗೆ ಕಳಿಸ್ಕೊಡಿ, ನಾನು ಒಂಚೂರು ಅದನ್ನು ನನ್ನ ಇದನ್ನು ಡಾಕ್ಯುಮೆಂಟ್ರಿ ಮಡಿಕತ್ತೀನಿ ಅಂತ ಹೇಳಿದ್ದೀನಿ.
ಚೆನ್ನಾಗಿದೆ. ಹಾಂ, ಕಳಿಸಿದಾರಾ?
ಇನ್ನೂ ಕಳಿಸಿಲ್ಲ, ಈಗ ಮೊನ್ನೆ ಮೊನ್ನೆ ಹೋಗಿದ್ದು.
ಅವ್ರ ವೀಡಿಯೋನೆಲ್ಲ ಕಳಿಸ್ಕೊಳ್ಳಿ, ನನಗೂ ಕಳಿಸಿ, ನಾನು ಅದನ್ನು ಇಲ್ಲಿ ಹಾಕ್ತೀನಿ.
ಹಾಂ, ಕಳಿಸ್ಕೊಡು ಖಂಡಿತ. ಆಯಿತು.
ಹೆಂಗಾದ್ರೆ ಈಗ ಇದು ನೋಡೋಣ,
ಹಾಂ, ಇದನ್ನೇ ಮಾಡೋಣ, ಇದನ್ನೇ ಡೆಮೋ ತೋರಿಸ್ತೀನಿ.
ಇದನ್ನ ಡೆಮೋ ನೋಡೋಣ, ಎಷ್ಟು ಅಡಿ ದೂರ ಹೋಗಿ ನೀರು ಚೆಲ್ಲುತ್ತೆ ಅಂತ.
ಎಸ್ ಎಸ್, ಇದನ್ನೇ. ಹಾಂ, ಎಸ್ ಎಸ್, ಕೆಳಗಡೆ.
ಓಕೆ, ನಮ್ಗೆ ಇವಾಗ ಗೊತ್ತಾಗ್ಬಿಡುತ್ತೆ.
ಹೌದೌದು, ಕೆಳಗಡೆ ನೀವು ಇದನ್ನು ಡೆಮೋ ನೋಡಿ, ಅದು ಏನಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ಹ್ಞೂ ಸೇಮ್ ಫಾಗ್ ಫೀಲೇ ಬರುತ್ತಾ ಇದು?
ಹಾಂ, ಖಂಡಿತ.
ಫಾಗ್ ಮಿಸ್ಟ್ ಇರಿಗೇಷನ್ ಥರನೇ ಬೀಳುತ್ತೆ ನೀರು.
ಎಸ್ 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 ಎಸ್, ಅದೇ ಇಲ್ಲ ಇಲ್ಲ, ಹೋಗಲ್ಲ, ಏನೂ ಇಲ್ಲ.
ತುಂಬ ರಭಸವಾಗಿ ಒಂದೇ ಕಡೆ ಹೋಗಿ ಜಾಸ್ತಿ ಬೀಳೋದು ಆ ಥರ ಇಲ್ಲ. ಹೌದು, ಇಲ್ಲಿವರೆಗೂ ಬರ್ತೈತೆ.
Total dimension twenty ಫೀಟ್ ಪ್ರೆಷರ್ ಇದ್ದರೆ ಇನ್ನೂ ಜಾಸ್ತಿ ಬರುತ್ತೆ.
ಹಾಂ,
ತರ್ಟಿ ಫೀಟ್ ಗಂಟ total dimension thirty feet cover ಆಗುತ್ತೆ.
ಹೌದು ಹೌದು, ನಿಮಗೆ ತೋಟದಲ್ಲಿ ಸ್ವಲ್ಪ ಪ್ರೆಷರ್ ಜಾಸ್ತಿ ಇರುತ್ತೆ, ಜಾಸ್ತಿ ನೀರು.
ಪ್ರೆಷರ್ ಜಾಸ್ತಿ ಇದ್ದರೆ ತರ್ಟಿ ಫೀಟ್ ನೋಡಿ.
ಹೌದು ಹೌದು,
ಈಗ ಇದರಲ್ಲೇ ಬರೀ ನಲ್ಲಿ ನೀರಲ್ಲೇ ನಿಮಗೆ ಟ್ವೆಂಟಿ ಫೈವ್ ಫೀಟ್ ಕವರ್ ಆಗುತ್ತೆ.
ಟ್ವೆಂಟಿ ಫೈವ್ ಫೀಟ್ ಕವರ್ ಆಗ್ತಾಯಿದೆ.
ಹೌದು,
ತೋಟದಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ ಬಿಡಿ.
ಹೌದು. ಇದು ನೋಡಿ ಎಲ್ಲ ಸರೌಂಡಿಂಗ್ ಫಾಗ್.
ನೀವು ಹೇಳ್ದಂಗೆ ಏಯ್ಟ್ ಎಚ್ ಪಿ ಮೋಟ್ರ್ ಎಲ್ಲ ಇದ್ದರೆ ಸಖತ್ ಪ್ರೆಷರ್ ಎಳೆಯುತ್ತೆ.
ಹೌದು ಹೌದು. ಈಗ ನೋಡಿ ಪೂರ್ತಿ ಇಷ್ಟು ಸರೌಂಡಿಂಗ್ಸು ಕಂಪ್ಲೀಟ್ ವೆಟ್ ಆಯಿತು ನೋಡಿ.
ಹ್ಞೂ,
ಫುಲ್ ಸರೌಂಡಿಂಗ್ಸ್ ಅಲ್ಲಿಂದ ಹಿಡಿದು ಇಲ್ಲಿ ಅಲ್ಲಿ
ಅದು ಇವಾಗ ಕಟ್ ಮಾಡಿದ್ದೆ ಅಲ್ವಾ?
ಈಗ ಕಟ್ ಮಾಡಿದ್ದು ಟೋಟಲ್ ಸೆವೆನ್ ಮಿನಿಟ್ಸಲ್ಲಿ ಒಂದು ಸೆಟ್ ರೆಡಿ ಆಗಿದೆ.
ಹಾಂ ಹಾಂ, ಮತ್ತು ಇದು ಫಿಕ್ಸ್ ಆಗಿಬಿಟ್ಟಿದ್ರೆ ಇನ್ನೂ ಚೆನ್ನಾಗಿ ಗೊತ್ತಾಗ್ತಿತ್ತು ನಮಗೆ.
ಹಾಂ ಹಾಂ ಫಿಕ್ಸ್ ಆಗಿದ್ದಿದ್ರೆ ನಿಮಗೆ ನೋಡೋಕೆ ಇನ್ನೂ ಚೆನ್ನಾಗಿ.
ಫಿಕ್ಸ್ ಆಗಿದ್ದಿದ್ರೆ ಚೆನ್ನಾಗಿ ಗೊತ್ತಾಗೋದು.
ಇದಕ್ಕೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ನೋಡಿ, ಇಲ್ಲಿಂದ ನಿಮ್ಮ ಹತ್ತತ್ರ ಅಲ್ಲಿ ಹತ್ರ ಬಂದಿದೆ ನೀರು ಇಷ್ಟು ಇದೆ.
ಹ್ಞೂ ಹ್ಞೂ, ಹೌದು ಹೌದು, ಇಲ್ಲಿ ಬರ್ತಾ ಇದೆ.
ನೆಕ್ಸ್ಟ್ ಯಾವ ಥರ ಶವರ್ ಟೈಪ್ ಬೀಳ್ತಾ ಇದೆ.
ಹೌದು, ಇದು ಫಾಗ್ ರೀತಿನೇ ಬೀಳ್ತಾ ಇದೆ.
ಎಸ್,
ಒಂದೇ ರೀತಿ ನೀರು ತೂಕವಾಗಿ ಹೋಗ್ತಾ ಇಲ್ಲ, ಭಾರವಾಗಿ ಒಂದೇ ಕಡೆ ಬೀಳ್ತಾ ಇಲ್ಲ ಅಲ್ವಾ?
ಸೂಪರ್. ಇಲ್ಲ ಇಲ್ಲ, ಬಾರವಾಗೇನು ಹೋಗ್ತಾ ಇಲ್ಲ.
ಹನಿ ಹನಿ ಥರನೇ ಹೋಗ್ತಾ ಇದೆ. ಹಾಂ ಸರ್, ನೀವು ನೆಂದೋಗ್ಬಿಡ್ತೀರಾ? ಆಫ್ ಮಾಡಲಾ?
ಇಲ್ಲ ಇಲ್ಲ, ತೊಂದರೆ ಇಲ್ಲ
ಆಫ್ ಮಾಡ್ತೀನಿ ರೀ.
ಸರ್. ಈಗ ನಾನು ಮಾಡಿದ್ದು ಆಯಿತು.
ಹಾಂ, ಈಗ ವೆಂಕಟೇಶ್ ಅವ್ರದ್ದು ಮೂಲ ನಿಮ್ಮ ಗುರುಗಳು ಮಾಡಿದ್ನ ತೋರಿಸಿ ಡೆಮೋ.
ಈಗ ನೆಕ್ಸ್ಟು ನಮ್ಮ ನಮ್ಮ ಗುರುಗಳು ಮಾಡಿದ್ದಾರಲ್ಲ, ಹಾಂ ಗುರುಗಳು ಮಾಡಿದ್ದನ್ನು ಆನ್ ಮಾಡ್ತಾ ಇದ್ದೀನಿ.
ಯಾಕಂದರೆ ನಿಮ್ಮ ನೀವು ಮಾಡಿರೋದು ಬೇರೆ ಥರ ಬಂತ, ತಪ್ಪಿದ್ರೆ ನಿಮ್ಮ ವೆಂಕಟೇಶ್ ಸರ್ ಮಾಡಿರೋದು ಬೇರೆ ಥರ ಇದೆಯಾ, ಇಲ್ಲ ಎರಡು ಒಂದೇ ಥರ ಇದೆಯಾ ಅಂತ ಗೊತ್ತಾಗಲಿ.
ಹಾಂ ಅದೇ ಅದೇ, ಖಂಡಿತ ಗೊತ್ತಾಗಲಿ, ಖಂಡಿತ.
ಈಗ ನೀವು ಮಾಡಿದ್ದು ಮಾಮೂಲಿ ಫಾಗ್ ಥರನೇ ಆರ್ತು, ಸಣ್ಣ ಸಣ್ಣ ಹನಿನೇ ಕೆಳಗೆ ಬಿಂತು.
ಹಾಂ ಹಾಂ ಹೌದು. ಈಗ ಅವ್ರದ್ದು ಜೆಟ್ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ಅವ್ರು ಹೇಗೆ ಮಾಡಿದ್ದಾರೆ ಅದೇ ರೀತಿ ಇದನ್ನು ಫಿಕ್ಸ್ ಮಾಡ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ,
ಓಕೆ, ಚೂರು ಆನ್ ಮಾಡಿಬಿಡಿ ನಿಮ್ಮ ಅಮೃತಹಸ್ತದಿಂದ.
ನಾನು ಮಾಡ್ಬಿಡ್ಲಾ?
ಈ ಕಡೆ ಅಂತೀರಿ. ಹಾಂ ನೋಡಿ, ಸೇಮ್ ಅಷ್ಟೇ ಕವರ್ ಆಗ್ತಾ ಇದೆಯಾ?
ಚೂರು ಕಮ್ಮಿ ಅನ್ನಿಸ್ತಾ ಇದೆ ಅಲ್ಲ?
ಹಾಂ, ಏನು ಪ್ರೆಷರು? ಹಾಂ ಹಾಂ,
ಪ್ರೆಸರಾ ಪ್ರೆಸರ್ ಕರೆಕ್ಟ್ ಇದೆ, ಬಟ್ ಸ್ಪ್ರೆಡ್ ಆಗ್ತಾ ಇರೋದು ಸ್ವಲ್ಪ ಕಮ್ಮಿ ಅನ್ನಿಸ್ತಾ ಇದೆ. ಹೌದಾ? ಇಲ್ಲ ಅಲ್ವಾ?
ಇಲ್ಲ, ಇಲ್ಲಿ ತನಕ ಬರ್ತಾ ಇದೆ.
ಬರ್ತಾ ಇದೆ ಅಲ್ಲ?
ಹಾಂ, ಆದರೆ ಇದು ಅದಕ್ಕಿಂತ ಸಣ್ಣದಾಗಿ ಬೀಳ್ತಿದೆ, ಸಣ್ಣದಾಗಿ ಬೀಳ್ತಿದೆ.
ಸಣ್ಣದಾಗಿ ಬೀಳ್ತೈತಲ್ಲ? ಈಗ ಕವರ್ ಆಗ್ತಾ ಇದೆಯಾ ಇದು?
ಹ್ಞೂ, ಎರಡೂ ಒಂದೇ ರೇಂಜಲ್ಲೇ ಇದೆ.
ಹಾಂ,
ಆದರೆ ಇದು ಕಟಿಂಗಲ್ಲಿ ಏನು ಇನ್ನೂ ಸ್ವಲ್ಪ ಸಣ್ಣದಾಗಿ ಮಾಡಿರ್ಬೋದು, ಅಲ್ಲೇ ತುಂತುರು ಥರ ಬೀಳ್ತಾ ಇದೆ ಸಿಕ್ಕಾಪಟ್ಟೆ.
ಯಾವುದು?
ಇದು ಕಟಿಂಗಲ್ಲಿ ಅವ್ರು ಇನ್ನೂ ಸಣ್ಣದಾಗಿ ಮಾಡಿದಾರಾ?
ಹೌದು ಹೌದು
ಇಲ್ಲ,
ಹೌದು ಹೌದು, ಅವ್ರದ್ದು ಕಟ್ಟಿಂಗು ಸಣ್ಣ ಇದೆ, ನಮಗಿಂತ ಸಣ್ಣ ಇದೆ.
ಇನ್ನೂ ಸಣ್ಣ ಇದೆ. ಹಾಂ
ನಮ್ದೇನಂದರೆ ಕಸಗಳು ಸಿಗಾಕೊಂಡ್ರೆ ಈಸಿಯಾಗಿ ಹೊಟ್ಟೋಗ್ಬಿಡ್ಲಿ ನೀರಲ್ಲಿ ಡಸ್ಟ್ ಇದೆ ಅಂತ, ಸೊ ಹಾಗಾಗಿದೆ.
ಹಾಂ ಹಾಂ, ಒಟ್ಟಿನಲ್ಲಿ ಅದು ಕೂಡ ತುಂತುರು ಹನಿನೇ, ಇದು ಕೂಡ ತುಂತುರು ಹನಿನೇ.
ಆ ಎರಡು ತುಂತುರು ಅನ್ನಿದೆ.
ಇದು ಇನ್ನೂ ಸಣ್ಣ ಆಗುತ್ತೆ.
ಹೌದು, ಇದು
ಅದು ನೀವು ಮಾಡೋದು ಮೈಕ್ರೋ ಆಗಿರ್ಬೋದು, ಇದು ಮೈಕ್ರೋಗೂ ಮೈಕ್ರೋ, ಆ ಥರ ಸಣ್ಣದಾಗಿ ಬೀಳ್ತಿದೆ.
ಹಾಂ ಮೈಕ್ರೋಗೂ ಮೈಕ್ರೋ. ಹೌದು ಹೌದು,
ಅಂದರೆ ವ್ಯತ್ಯಾಸ ಇದ್ದೇ ಇರುತ್ತೆ ಅಲ್ವಾ?
ಆ ವ್ಯತ್ಯಾಸ ಇರುತ್ತೆ.
ನಿಮ್ಮ ಒಂದು ಜೆಟ್ಟಲ್ಲಿ ಏನಿದೆಯೋ ಅದು ಇನ್ನೊಂದು ಜೆಟ್ಗೆ ವ್ಯತ್ಯಾಸ ಇದ್ದೇ ಇರುತ್ತೆ.
ಹೌದು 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 ಹೌದು, ಈಗ ಖಂಡಿತ ಐತೆ.
ಎರಡರದ್ದು ಇದೇ ಎಫೆಕ್ಟ್ ಇರ್ಬೋದು.
ಹೌದು
ನೀವು ಮಾಡೋ ಹತ್ತರಲ್ಲೂ ಹತ್ತು ಥರದ ಒಂದು ಬೇರೆ ಬೇರೆದಿರುತ್ತೆ.
ಹೌದು, ನಮ್ಮದು ಒನ್ ಎಮ್ ಎಮ್ಮು ಜಾಸ್ತಿ ಇದೆ ಕಟ್ಟಿಂಗು ನಮ್ಮದು.
ಹಾಂ ಹಾಂ ಹಾಂ,
ಯಾಕಂದರೆ ಸ್ವಲ್ಪ ನೀರು ಚೆನ್ನಾಗಿ ಫ್ಲೋ ಆಗಲಿ ಅನ್ನೋ ಉದ್ದೇಶಕ್ಕೆ ನಾವು ಅದನ್ನು ಸ್ವಲ್ಪ ಜಾಸ್ತಿ ಮಡಗಿದ್ದೀನಿ.
ಓಕೆ. ಇಲ್ಲ ಇಲ್ಲ ಇಲ್ಲ, ಎರಡರದ್ದು ಒಂದೇ ಎಫೆಕ್ಟು ಸರ್, ಎರಡರದ್ದು ಒಂದೇ ಎಫೆಕ್ಟು.
ಒಂದೇ ಎಫೆಕ್ಟಾ? ಹಾಂ,
ಅಂದರೆ ನೀರು ಜಾಸ್ತಿ ತಗೊಂಡಷ್ಟು ಸ್ವಲ್ಪ ಜಾಸ್ತಿ ಟೈಮ್ ಅಲ್ಲಾದಷ್ಟು ಜಾಸ್ತಿ ನೀರು ಬರ್ತೈತೆ ಈ ಕಡೆ.
ಹ್ಞೂ. ಕವರಿಂಗ್ ಎಷ್ಟಿದೆ ಸರ್? ಆಲ್ಮೋಸ್ಟ್ ಎಲ್ಲ ಒಂದೇ ಇದೆಯಾ?
ಕವರಿಂಗ್ ಆಲ್ಮೋಸ್ಟ್ ಒಂದೇ ಇದೆ
ಹಾಂ
ನೋಡಿ. ಅದು ಇಲ್ಲಿ ತನಕ ಬೀಳ್ತಿತ್ತು,
ಹಾಂ,
ಅದು ಇಲ್ಲಿ ತನಕ ಬೀಳ್ತಿತ್ತು, ಇದು ಇಲ್ಲಿ ತನಕ ಬರ್ತಾ ಇದೆ.
ಬರ್ತೈತೆ.
ಅದೇ ಸರ್, ನೀವು ಹೇಳ್ದಂಗೆ ಪ್ರೆಷರ್ ಇದ್ಬಿಟ್ರಂತೂ ಚೆನ್ನಾಗಿ ಬರುತ್ತೆ.
ಹಾಂ, ಪ್ರೆಷರ್ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಸರ್.
ಹಾಂ ಸರ್, ಹಾಂ ಸರ್, ಜಾಸ್ತಿ ನೀವು ನಿಂತ್ಕೊಳ್ತೀರಾ ಆಮೇಲೆ.
ಇಲ್ಲ ಇಲ್ಲ, ಈಗ ಕಮ್ಮಿ ಆಯಿತು.
ಏ ಪರವಾಗಿಲ್ಲ, ನಿಂದೋಗ್ಬಿಡ್ತೀರಾ ಸಾಕು, ನಾನು ನಿಂದೋಗ್ಬಿಡ್ತೀನಿ. ಅದೇ ಸರ್, ಕಟ್ ಮಾಡೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಸೈಜ್ಗಳಲ್ಲಿ.
ಖಂಡಿತ ಖಂಡಿತ.
ನೀವು ನೂರು ಪೈಪ್ಗಳು ನೂರು ಹೆಡ್ ತಯಾರು ಮಾಡಿದ್ರು ಅದರಲ್ಲಿ ಒಂದೊಂದು ಒಂದೊಂದು ಸೈಜ್ ಇರುತ್ತೆ.
ಹಾಂ,
ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ,
ಹ್ಞೂ, ಒನ್ ಅರ್ಧ ಎಮ್ ಎಮ್ ಹಿಂದೆ ಮುಂದೆ ಬರುತ್ತೆ ಬರುತ್ತೆ.
ಹಿಂದೆ ಮುಂದೆ ಬರುತ್ತೆ. ಏ ಮಿಷಿನಲ್ಲಿ
ಈಗ ಅದರಲ್ಲೂ ಅಷ್ಟೇ, ಅವ್ರ ಕಟ್ಟಿಂಗಲ್ಲೂ ಅರ್ಧ ಎಮ್ ಎಮ್ಮು.
ಅವ್ರ ಕಟಿಂಗಲ್ಲೂ ಅಷ್ಟೇ ಇದೇ ಥರನೇ ಇರಲ್ಲ ಇನ್ನೊಂದು ಅಲ್ವಾ?
ಎಸ್, ಹೌದು, ಖಂಡಿತ.
ಮ್ಯಾನ್ಯುವಲ್ ಅಂದಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ ಮಾಡ್ಬೋದು.
ಹೌದು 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 ಹೌದು. ಈಗ ಅದರಿಂದ ಇಲ್ಲೇ ಸೂಕ್ಷ್ಮವಾಗಿ ನೋಡಿ, ಎರಡರದ್ದು ಹೋಲ್ಸು ಕಟ್ಟಿಂಗು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ, ಅವರು ಇಲ್ಲಿ ಕಟ್ಟಿಂಗ್ ಜೆಟ್ ಇದು ಮಾಡಿದ್ದಾರೆ ನೋಡಿ.
ಹ್ಞೂ ಹೌದು.
ಇದು ಹೋಲ್ ಇದೆ ಅಲ್ಲ, ಅದಾ ಆಯಿತಾ? ಇದು ನಮ್ಮ ಜೆಟ್ಟು, ಎರಡು ಒಂದೇ ಇದೆ ನೋಡಿ, ಅದಲ್ಲ
ಹ್ಞೂ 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 ಹೌದು.
ನೋಡಿ.
ಹ್ಞೂ ಇಲ್ಲಿ ಇಲ್ಲಿ ನೋಡಿದ್ರೆ ಅವ್ರದ್ದೇ ದಪ್ಪ ಥರ ಕಾಣ್ತೈತೆ.
ಆಯ್ತಾ? ಹಾಂ, ಆಯ್ತಾ?
ಹಾಂ
ನಾವು ಸ್ವಲ್ಪ ದಪ್ಪ ಬಂದ್ರೂ ಸೊ ಅದರ್ಸು ಜೆಟ್ಟು ನೋಡಿ, ಇದು ಇದು ನೋಡಿ ಒಂದಕ್ಕೊಂದು ಎಷ್ಟು ಸೌಮ್ಯತೆ ಇದೆ ಇಲ್ಲಿ ನೋಡಿ, ಹೌದಲ್ಲ?
ಹಾಂ ಹ್ಞೂ ಹೌದು.
ಹ್ಞೂ,
ಏನು ಕಂಡುಹಿಡಿಯೋಕೆ ಆಗಲ್ಲ ಅವ್ರು ಮಾಡಿರೋದು ಇವ್ರು ಮಾಡಿರೋದು ಅಂತ. ಎರಡು ತೂತ್ಗಳೇ ಮೇಲ್ಗಡೆಯಿಂದ ಪ್ರೆಷರ್ಗೆ ನೀರು ಹಂಗ್ ಹಂಗಾರುತ್ತೆ.
ಹೌದು. ಪ್ರೆಷರ್ ಹೇಗೆ ಬರುತ್ತೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು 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 ಹೌದು.
ಓಕೆ.
ಇದನ್ನ ಇವ್ರು ಮಾಡಬೇಕು ಅಂತ ಏನಿಲ್ಲ, ಅವರೇ ಮಾಡಬೇಕು ಅಂತೇನಿಲ್ಲ.
ಆ ಪಾಪ ಇಲ್ಲ ಇಲ್ಲ,
ಈಗ ನಾವು ವಿಡಿಯೋದಲ್ಲಿ ಸರ್ ತೋರಿಸಿದ್ರು ಆ ರೀತಿ ಒಂದು ಕಟಿಂಗ್ ಮಾಡ್ಕೊಂಡ್ರೆ ಸಾಕು, ನೀವು ಮನೇಲಿ ಮಾಡ್ಬೋದು.
ಸಾಕು.
ಸ್ವಲ್ಪ ಪ್ರಯೋಗ ಆಗಿ ಸ್ವಲ್ಪ ಹಾಳು ಹಾಳು ಮಾಡ್ತೀರಾ ವಸ್ತುಗಳನ್ನ, ಅದರಲ್ಲೇನು ತಪ್ಪಿಲ್ಲ.
ಮಾಡು, ಪ್ರಯೋಗ ಮಾಡಿ ಅನುಭವ ಖಂಡಿತ. ಹೌದು ಹೌದು ಹೌದು, ಖಂಡಿತ ಪರವಾಗಿಲ್ಲ.
ಕಲ್ತ್ಕೊಳ್ಳೋದ್ರಲ್ಲಿ ಯಾವತ್ತೋ ಒಂದಿನ ಕಲ್ತ್ಕೊಂತೀರಾ. ವಸ್ತುಗಳು ಹಾಳಾದ್ರೂ ಪರವಾಗಿಲ್ಲ, ನೀವು ಕಲಿಕೆ ಮುಖ್ಯ, ಕಲಿತೀರಾ.
ಕಲಿಬೇಕು, ಕಲಿತೀವಿ ಅಷ್ಟೆ. ಆಸಕ್ತಿ ಬೇಕು.
ಹೌದು.
ಆಸಕ್ತಿಗಿಂತ ಹೆಚ್ಚಾಗಿ ಮೂಲ ಕಾರಣಕರ್ತರು ಯಾರಿದ್ದಾರೆ ಗುರುಗಳು, ಅವರ ಆಶೀರ್ವಾದ ಇರಬೇಕು.
ಈಗ ಈ ವಿಡಿಯೋ ನೋಡಿದವ್ರಿಗೆ ನೀವು ಗುರುಗಳಾಗ್ಬಿಡ್ತೀರಾ. ಹಾಂ
<laughs> ನಮಗೆ ವೆಂಕಟೇಶ್ ಅವ್ರ ಗುರುಗಳು, ಚೋಳೂರು ವೆಂಕಟೇಶ್ ಅವರು ನಮ್ಮ ಗುರುಗಳು.
ಹಾಂ ಓಕೆ
ಸೊ ಹಾಗಾಗಿ ನಮ್ಮ ನೋಡಿ ಕಲ್ತವ್ರಿಗೆ ಅವರು ಆ ಗುರುಗಳು ಅವರ ಆಶೀರ್ವಾದ ಇದ್ದರೆ ಸಾಕು, ನಮ್ಮದು ಬೇಡ.
ಓಕೆ.
<laughs>
ಈಗ ಇದನ್ನ ನೀವು ತೋಟದಲ್ಲಿ ಅಳವಡಿಸ್ಕೊಂತೀರಾ?
ಅಳವಡಿಸ್ತಾ ಇದ್ದೀವಿ ಈಗ ತೋಟದಲ್ಲಿ.
ಇದನ್ನ ನಾವು ಕಲ್ತಿರೋ ಉದ್ದೇಶನೇ ನಿಮ್ಮ ತೋಟದಲ್ಲಿ ಅಳವಡಿಸ್ಕೊಳ್ಳೋಕೆ.
ಹೌದು, ಅಳವಡಿಸಿ ನಾ ನೂರಾರು ಜನ ರೈತರು ಬಂದು ನೋಡಿ ಅದನ್ನು ಅವ್ರ ತೋಟದಲ್ಲೂ ಅಳವಡಿಸ್ಕೊಳ್ಳಿ.
ಹಾಂ ಹ್ಞೂ ಹ್ಞೂ
ಮಾ ಬರಲಿಲ್ಲ ಅಂದರೆ ಅವ್ರಿಗೆ ರೆಡಿ ಮಾಡಿಕೊಡ್ತೀನಿ, ಬಂದರೆ ಅವರೇ ಕಟ್ಟಿಂಗ್ ಮಾಡ್ಕೊತೀನಿ ಅಂದರೆ ಅವರೇ ಕಟ್ಟಿಂಗ್ ಮಾಡಿ ನಡೆಸ್ಬೋದು.
ಹ್ಞೂ ಓಕೆ ಸರ್, ಓಕೆ. ನಿಮ್ಮ ತೋಟದಲ್ಲಿ ಇದನ್ನ ಅಳವಡಿಸ್ಕೊಂಡಾದ್ಮೇಲೆ ನಿಮ್ಮ ತೋಟ ಹೇಗಿದೆ, ಅಲ್ಲಿ ಇದು ಯಾವ ರೀತಿ ಎಫೆಕ್ಟು ಬರ್ತಿದೆ ಅದನ್ನು ನೋಡೋಣ.
ಹ್ಞೂ, ಖಂಡಿತ. ಯಾವ ರೀತಿ ನೀರು ಇದಾಗ ಎಫೆಕ್ಟಾಗಿ ಬರುತ್ತೆ ಅನ್ನೋದನ್ನ ಖಂಡಿತ.
Thank you sir, thank you.